ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಸಂದರ್ಭ ಒದಗಿ ಬಂದರೆ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವ ಮೂಲಕ ದಲಿತರ ಋಣ ತೀರಿಸಬೇಕು, ಇಲ್ಲವಾದಲ್ಲಿ ಮುಂದಿನ ಚುನಾವಣೆಯಲ್ಲಿ ದಲಿತರು ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲಿದ್ದಾರೆಂದು ಛಲವಾದಿ ಮುಖಂಡರಾದ ಕಂಚಾಘಟ್ಟ ಸುರೇಶ್ ಹೇಳಿದರು. ತಿಪಟೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷಕ್ಕೆ ದಲಿತರು, ವಿಶೇಷವಾಗಿ ಬಲಗೈ ಸಂಬಂಧಿತ ಛಲವಾದಿ ಸಮುದಾಯಗಳು ಸಾಂಪ್ರದಾಯಿಕ ಮತಗಳಾಗಿವೆ. ಆರಂಭದಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಆಸ್ತಿಯಾಗಿ ಪಕ್ಷದ ಬೆನ್ನೆಲುಬಾಗಿ ನಿಂತಿವೆ. ಅದರಲ್ಲಿಯೂ ಬಲಗೈ ಸಂಬಂಧಿಸಿದ ಛಲವಾದಿ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ರಾಷ್ಟ್ರ ಮತ್ತು ರಾಜ್ಯಕ್ಕೆ ನಾಯಕರನ್ನು ಕೊಡುಗೆಯಾಗಿ ನೀಡಿದೆ. ಕಳೆದ 50 ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ಹಗಲಿರುಳು ದುಡಿಯುತ್ತಿರುವ ರಾಜಕೀಯ ಭೀಷ್ಮ ಮಲ್ಲಿಕಾರ್ಜುನ್ ಖರ್ಗೆ, ಗೃಹ ಸಚಿವ Doctor G Parameshwar, Doctor HC Mahadevappa, KH Muniyappa ಹಾಗೂ ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕ ಸತೀಶ್ ಜಾರಕಿಹೊಳಿ ಸೇರಿದಂತೆ ಇವರೆಲ್ಲರೂ ಮುಖ್ಯಮಂತ್ರಿ ಸ್ಥಾನ ನಿಭಾಯಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಇವರಲ್ಲಿ ಒಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಿ ದಲಿತರ ಋಣ ತೀರಿಸಬೇಕೆಂದು ಒತ್ತಾಯಿಸಿದರು. ಈಚನೂರು ನರಸಿಂಹಮೂರ್ತಿ ಮಾತನಾಡಿ, ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಲು ಸರ್ಕಾರದ ಮೇಲೆ ಒತ್ತಡ ಹೇರಲಾಗುವುದು. ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಲು ಮೀನಮೇಷ ಎನಿಸಿದರೆ ಮುಂದಿನ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲಾಗುವುದು ಎಂದರು.
ಉನ್ನತ ಜಾತಿ ಮತ್ತು ಇದು ಬೇಕಾಗಿಲ್ಲ ನಮಗೆ. ಓಟ್ ಹಾಕೋರು ನಾವು 75% ಈ ರಾಜ್ಯದಲ್ಲಿ ಇವತ್ತು ಹೆಚ್ಚು 41.25 ಕೋಟಿಲಿ ಹೆಚ್ಚು ಕಮ್ಮಿ 1 ಕೋಟಿ ಕಾಂಗ್ರೆಸ್ ಓಟ್ ಹಾಕ್ತೀವಿ ನಾವು. 1 ಕೋಟಿ ಜನಾಂಗ ನಾವು ಓಟ್ ಹಾಕೋದಕ್ಕೆ ನಮ್ಮ ಪರಿಗಣಿಸಲ್ಲ ಅಂದರೆ ಏನು ಅರ್ಥ ಇದು? ಸನ್ಮಾನ್ಯ ರಾಹುಲ್ ಗಾಂಧಿ ಅವರಾಗಲಿ, AICC Kharge ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ ಇದನ್ನು ಮನಗಂಡು ಡಾಕ್ಟರ್ ಜಿ ಪರಮೇಶ್ವರನ್ನ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಬೇಕು. ಮತ್ತು ಮುಂದಿನ ಸರ್ಕಾರ ಬರಬೇಕು ಅಂತಂದರೆ, ದಲಿತರು ಓಟ್ ಬೇಕು ಅಂತಂದರೆ ಕಾಂಗ್ರೆಸ್ನಲ್ಲಿ ಈ ಸರಿ ದಲಿತರ ಮುಖ್ಯಮಂತ್ರಿಯಾಗಿ ಪರಮೇಶ್ವರನ್ನ ಪರಿಗಣಿಸಬೇಕು ಅಂತ ನಮ್ಮ ಸಮಾಜದ ಇಡೀ ರಾಜ್ಯದ ಸಮಾಜ ಚಲುವಾದಿ ಆಗಲಿ, ದಲಿತ ಟೋಟಲಿ ದಲಿತ ಸಂಘಟನೆ ಎಲ್ಲದೂ ಕೂತ್ಕೊಂಡು.
ಇವತ್ತೇನಾದರೂ ರಾಜ್ಯದಲ್ಲಿ CM ಏನಾದ್ರು ಬದಲಾವಣೆ ಆದರೆ ಅದರಲ್ಲಿ ದಲಿತ ಸಮುದಾಯಕ್ಕೆ ಮುಕ್ಕಾಲು ಭಾಗ ಕೊಡಬೇಕು. 75 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲಿಂದ ದಲಿತರನ್ನ CM ಮಾಡಿಲ್ಲ, ಸಣ್ಣ ಪುಟ್ಟ ಜಾತಿಯವ್ರನ್ನೆಲ್ಲ CM ಮಾಡಿದ್ದಾರೆ. ಇನ್ನು ದಲಿತ ಸಮುದಾಯದ 1 ಕೋಟಿ 8 ಲಕ್ಷ ಜನಸಂಖ್ಯೆ ಹೊಂದಿರುವಂತ ಮಾಡಿಲ್ಲ. ಅದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಛಲವಾದಿ ಸಮುದಾಯದ ಜಿ ಪರಮೇಶ್ ಸಾಹೇಬರಿಗೆ ಅವಕಾಶ ಕೊಡಬೇಕು. ಇವರು ಎಲ್ಲ ಗೃಹ ಮಂತ್ರಿಗಳಾಗಿ, 3 ಸರಿ ಗೃಹ ಮಂತ್ರಿಗಳಾಗಿ, ರೇಷ್ಮೆ ಖಾತೆ, ಇದು ವೈದ್ಯಕೀಯ, ಶಿಕ್ಷಣ ಎಲ್ಲ ಖಾತೆಗಳನ್ನು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಆದ ಕಾರಣ ಛಲವಾದಿ ಸಮುದಾಯ ಜಿ ಪರಮೇಶ್ವರ್ ಅವ್ರನ್ನೇ ದಲಿತ ಸಮುದಾಯದಲ್ಲಿ CM ಮಾಡಬೇಕು ಅಂತೇಳಿ ಆಗ್ರಹಿಸ್ತೀವಿ. ಅದು ಏನಾದರೂ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರುವಂಥ ರೀತಿಯಲ್ಲಿ ಏನು ನಮ್ಮ ದಲಿತ ಸಮುದಾಯಗಳಿಗೆ ಏನಾದರೂ ಅಕಸ್ಮಾತ್ ವಂಚಿತ ಮಾಡಿದ್ರೆ ಅಥವಾ ಅನ್ಯಾಯ ಮಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಮುಖಾಂತರವಾಗಿ ನಾವು ಸಂದೇಶ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಶಿವಲಿಂಗಮೂರ್ತಿ, ನಗರ ಅಧ್ಯಕ್ಷರು ಜೈ ಭೀಮ್, ಶಿವಕುಮಾರ್, ತಾಲೂಕಾ ಅಧ್ಯಕ್ಷರು ಪ್ರಭುಸ್ವಾಮಿ, ಗೌರವ ತಾಲೂಕಾ ಅಧ್ಯಕ್ಷರು ಮಧು ಕಂಚಾಘಟ್, ನರಸಿಂಹಮೂರ್ತಿ ಈಚ್ನೂರ್, ದಲಿತ ಮುಖಂಡರು ಸಿದ್ದೇಶ್ ಕರಡಾಳು, ರಘು ಕೆ, ಅಂಜನ್ ಮೂರ್ತಿ, TM Suresh ಮುಖಂಡರು ನರಸಿಂಹಮೂರ್ತಿ NM, ಅರುಣ್ ಕುಮಾರ್ ಕಂಚಾಘಟ್ಟ, ಚನ್ನರಾಜು ಮಾರನಗೆರೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಮಂಜು ಗುರ್ಗದಹಳ್ಳಿ, BHEEMVAD NEWS, ತಿಪಟೂರು.